ಮಿಷನ್ ಸಿಕ್ಕಿರೋದು ರೈತರಿಗೆ ಒಂದು ವರದಾನ. ಮಿಷನಿಗೆ ಟ್ರೈಲರ್ ಹಾಕಿದಾರಲ್ಲ, ಅದು ಭಾರಿ ವರದಾನ. ನಾನು ದಿನದಲ್ಲೇ ಒಂದು 4 ಗಂಟೆ 5 ಗಂಟೆ ಕೆಲಸ ಮಾಡ್ತೀನಿ, ನನಗೇನು ಸ್ಟ್ರೈನ್ ಏನು ಆಗ್ತಿಲ್ಲ. ಟಾರ್ ರೋಡ್ ಮಾಡ್ದಂಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಇದ್ರಲ್ಲಿ ಮಾಡ್ಬೋದು, ಏನೂ ಸಮಸ್ಯೆ ಆಗಲ್ಲ. ಮಿಷನ್ ಸ್ಟಾರ್ಟ್ ಮಾಡೋದು, ಎಕ್ಸೈಟರ್ ಕೊಟ್ಕೊಂಡು ಹೋಗ್ತಾ ಇರೋದು ಅಷ್ಟೇ, ನಿಧಾನ ಹೋಗ್ತಾ ಇರೋದು. ಅವ್ನಿಗೆ ಎಷ್ಟು ನಡೆಯೋಕ್ಕೆ ಶಕ್ತಿ ಇರುತ್ತೋ ಅಷ್ಟು ನಡಿಬೋದು. ಇದು
ನಾವು ಬ್ರಷ್ ಕಟರ್ ಟ್ರಾಲಿನ ನಾವು ಇನ್ವೆಂಟ್ ಮಾಡಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ.
ಈ ಟ್ರೈಲರ್ ಹಾಕೊಳ್ಳೋದ್ರಿಂದ ಹೆಗಲು ಮತ್ತು ಸೊಂಟ, ಬೆನ್ನು ಇಷ್ಟೂ ಸಹ ಉಳಿತದೆ. ಈ ಎಕ್ಸಲೇಟರ್ ಏನಿದೆ ಇದು ಒಂದೇ ಕೆಲಸ ಮಾಡೋದು, ಬೆರಳು ಒಂದೇ ಒಂದು ಬೆರಳು ನಿಮಗೆ ಕೆಲಸ ಮಾಡೋದು.
8,000ರಿಂದ 10,000ದಷ್ಟು ಪೀಸ್ನ ನಾವು ಈಗ ಆಲ್ರೆಡಿ ನಾವು ಮಾರಾಟ ಮಾಡಿದ್ದೀವಿ.
ರಾತ್ರಿ ಮೈಕೈ ನೋವು ಬರೋದಾಗಲಿ ಏನಿಲ್ಲ, ಒಂದೇ ಒಂಚೂರು ಮೈಕೈ ನೋವು ಬರಲ್ಲ ಇದರಲ್ಲಿ. ಎಂಥ ಒಬ್ಬ ಕೆಲಸದಾರನು ಮಾಡ್ಬೋದು, ವಯಸ್ಸಾದವ್ರು ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ಎಲ್ಲ ಟ್ಯೂಬ್ಲೆಸ್ ಟೈರು ಪ್ಲಸ್ ನಾವು ಪೌಡರ್ ಕೊಟ್ಟು ಪೇಂಟ್ ಮಾಡಿಸಿರ್ತೀವಿ.
ಅಷ್ಟು ಗಟ್ಟಿಮುಟ್ಟಾಗಿ, ಅಷ್ಟು ಡ್ಯೂರಬಲ್ ಆಗಿ ಮತ್ತು ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಮನೆ ಮಿಷನ್ನಿಗೆ ಫಿಟ್ ಮಾಡ್ಕೋಬೋದು ಇದನ್ನು. ಹಾಗಾಗಿ ಫಿಟ್ ಮಾಡೋಕೆ ಸತ ಮೆಕ್ಯಾನಿಕ್ ಬೇಡ ಬಿಡೋದಿಲ್ಲ. ಮೊದಲು ನಾವು ತೋಟದೊಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟಷ್ಟು ಹಳ ಬೆಳೆದಿರೋದು. ಈಗ ಇದು ಮಿಷನ್ನು ಮತ್ತು ಈ ಟ್ರೈಲರ್ ಬಂದಮೇಲೆ ಆ ತೋಟದೊಳಗೆ ಹೋದರೆ ಊಟ ಮಾಡ್ಬೋದು ನೀವು.
ಈ ಟ್ರಾಲಿಲಿ ಹಾಕೊಂಡಾಗ ಸ್ಕಿಲ್ಡ್ ಲೇಬರ್ ಅವಶ್ಯಕತೆ ಇರಲ್ಲ, ಪ್ಲಸ್ ನಿಮಗೆ ವೆಯ್ಟ್ ಬರಲ್ಲ, ವೈಬ್ರೇಷನ್ ಕಂಪ್ಲೀಟಾಗಿ ಟೈರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ನಿಮಗೆ ಝೀರೋ ಮೇಂಟೆನೆನ್ಸು.
ನನ್ನ ಹೆಸರು ಶಿವರಾಜ್ ಅಂತ, ನಮ್ಮದು ಮನೆ ಕಾಂಡ್ಯ, ಕುದುರೆಗುಂಡಿ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟು. ಮಿಷನ್ ಸಿಕ್ಕಿರೋದು ರೈತರಿಗೆ ಒಂದು ವರದಾನ. ಮಿಷನಿಗೆ ಟ್ರೈಲರ್ ಹಾಕಿದಾರಲ್ಲ, ಅದು ಭಾರಿ ವರದಾನ. ಯಾಕಂದರೆ ಹಿಂದೆ ಲೇಬರ್ಸಿಗೆ ಕೊಟ್ಟರೆ ಅವರು ಎಷ್ಟು ಕಷ್ಟಪಡ್ತಿದ್ರು ಅಂತ ಹೇಳಿದ್ರೆ, ಅದರ ಒಂದ್ಸರಿ ಮಿಷನ್ ಆಫ್ ಮಾಡಿದ್ರೆ ಅರ್ಧ ಗಂಟೆ ಕೂರ್ತಲ್ಲದೆ ಹೇಳ್ತಿರ್ಲಿಲ್ಲ ಅವ್ರು ನಮ್ಮದು. ಇದು ಕೂರೋ ಪ್ರಶ್ನೆ ಇಲ್ಲ, ಮಿಷನ್ ಸ್ಟಾರ್ಟ್ ಮಾಡೋದು, ಎಕ್ಸೈಟರ್ ಕೊಟ್ಕೊಂಡು ಹೋಗ್ತಾ ಇರೋದು ಅಷ್ಟೇ, ನಿಧಾನ ಹೋಗ್ತಾ ಇರೋದು. ಅವ್ನಿಗೆ ಎಷ್ಟು ನಡೆಯೋಕ್ಕೆ ಶಕ್ತಿ ಇರುತ್ತೋ ಅಷ್ಟು ನಡಿಬೋದು. ಇದರಲ್ಲಿ ವಯಸ್ಸಾದವ್ರು ಹೊಡಿಬೋದು, ಮಧ್ಯಮ ವಯಸ್ಸರು ಹೊಡಿಬೋದು, ಹುಡುಗರು ಹೊಡಿಬೋದು, ಹೆಂಗಸರು ಹೊಡಿಬೋದು. ಮೊದಲು ನಾವು ತೋಟದೊಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟಷ್ಟು ಹಳ ಬೆಳೆದಿರೋದು. ಈಗ ಇದು ಮಿಷನ್ನು ಮತ್ತು ಈ ಟ್ರೈಲರ್ ಬಂದಮೇಲೆ ಆ ತೋಟದೊಳಗೆ ಹೋದರೆ ಕೂತ್ಕೊಂಡು ಊಟ ಮಾಡೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ವಿಶೇಷವಾಗಿ ಆ ಟ್ರೈಲರಿಂದ ತುಂಬ ಹೆಲ್ಪ್ ಆಗಿದೆ. ನೀವು ಕೈಗೆ ನೋವಿಲ್ಲ, ಬೆನ್ನಿಗೆ ನೋವಿಲ್ಲ, ಸೊಂಟಕ್ಕೆ ನೋವಿಲ್ಲ. ನೀವೊಂದು ಟ್ರೈಲರ್ ದುಡ್ಕೊಂಡು ಹೋಗೋದು ಅಷ್ಟೇ, ದುಡಕ್ಕೂ ಫ್ರೀ ಇದೆ. ಅಷ್ಟೂ ಚೆನ್ನಾಗಿ ನೀವು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಫಿಟ್ ಮಾಡೋಕೆ ಸತ ಮೆಕ್ಯಾನಿಕ್ ಬೇಡ. 4 ಬೋಲ್ಟು ಮೇಲ್ಗಡೆ ಒಂದು ಬೋಲ್ಟು ಬಿಚ್ಚಿದ್ರೆ ಅದು ಆಟೋಮೆಟಿಕ್ಕಾಗಿ ಫಿಟ್ ಮಾಡ್ಕೊಂಡು ಹೋಗ್ಬೋದು. ಒಂದು ಚೂರು ಮೈಗೂ ಹಾರಲ್ಲ, ಕಣ್ಣಿಗೂ ಹಾರಲ್ಲ, ಏನೂ ಹಾಕಲ್ಲ, ಹಾರಲ್ಲ, ಬಟ್ಟೆ ಸಹ ಗಲೀಜಾಗಲ್ಲ. ಬಾಡಿಗೆಯವರಿಗೂ ಸಹ ಮಿಷನ್ ಅನುಕೂಲ ಆಗಿದೆ. ಹಾಗಾಗಿ ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆಮೇಲೆ ನೀವು ಫಸ್ಟು ಅವನಿಗೆ ಹೆಗಲಿಗೆ ಹಾಕ್ಕೊಂಡು ಹೋಗುವಾಗ ಫಸ್ಟ್ ಒಳ್ಳೆ ಜೋಶಲ್ಲಿ ಹೊಡಿತಾ ಹೋಗ್ತಿದ್ದ. ಒಳ್ಳೆ ಜೋಶ್ ಅಂತ ಹೇಳಿದ್ರೆ ಏನು ಖುಷಿ ಖುಷಿಯಿಂದ ಹೊಡಿತಾ ಹೋಗ್ತಿದ್ದ. ಆಮೇಲೆ ಒಂದು 2 ಗಂಟೆ ಆದಮೇಲೆ ಅವನ ಜೋಶೇ ಕ್ಲೋಸ್ ಆಗ್ಬಿಡೋದು. ಇದು ಹಂಗಲ್ಲ, ಇದು ನಿಧಾನ ನಡ್ಕೊಂಡು ಹೋಗ್ತಾ ಇರೋದು, ಅವನ ಪಾಡಿಗೆ ಅವ್ನು ನಡ್ಕೊಂಡು ಹೋಗ್ತಾ ಇರೋದು. ಮನೇಲಿ ನಡೆಯೋದನ್ನ ತೋಟದಲ್ಲಿ ನಡೀತಾನೆ ಅಷ್ಟೇ. ಅದು ನೋಡ್ಕೊಂಡು ತೋಟಕ್ಕೆ ಮುಂದ್ಗಡೆ ಬಿಟ್ಕೊಂಡು ಹೋಗ್ಬಿಟ್ರೆ ಕಟ್ಟಾಗ್ತಾ ಹೋಗ್ತದೆ, ಹಳ ಆಯಿತು, ಅವ್ನು ತೋಟ ನೋಡ್ದಂಗೆ ಆಯ್ತು, ಎಲ್ಲ ಆಯ್ತು.
ನಮಸ್ಕಾರ ಎಲ್ರಿಗೂ, ಗೌರವ್ ಭಾರ್ಗವ್ ಅಂತ ಮಾತಾಡ್ತಿರೋದು ನಾನು ಕೊಪ್ಪದಿಂದ, SGB private limited ಅಂತ. ನಾವು ಬ್ರಷ್ ಕಟರ್ ಟ್ರಾಲಿನ ನಾವು ಇನ್ವೆಂಟ್ ಮಾಡಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸುಮಾರು ಒಂದು 4 ವರ್ಷಗಳಿಂದ ನಾವು ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ನಮಗೆ ಇದು ಇಷ್ಟೊಂದು ರೈತರಿಂದ ಒಳ್ಳೆ ಫೀಡ್ಬ್ಯಾಕ್ ಬರುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆಲ್ಮೋಸ್ಟ್ ನಾವೊಂದು 8,000ರಿಂದ 10,000ದಷ್ಟು ಪೀಸ್ನ ನಾವು ಈಗ ಆಲ್ರೆಡಿ ನಾವು ಮಾರಾಟ ಮಾಡಿದ್ದೀವಿ. ಸೊ ಇಷ್ಟು ಮಾರಾಟ ಆಗಿದೆ ಅಂದರೆ ಇದರದ್ದು ಅವಶ್ಯಕತೆ ಏನು, ಇದರ ಉಪಯೋಗ ಏನು, ಇದು ಎಷ್ಟು ಬೆನಿಫಿಟ್ ಇದೆ ರೈತರಿಗೆ ಅಂತ ಈ ಮಾರಾಟ ಆಗಿರೋದ್ರದ್ದೇ ಗೊತ್ತಾಗುತ್ತೆ. ಇದು ಬ್ರಷ್ ಕಟ್ರ್ ಟ್ರಾಲಿ ಆಗಿರುತ್ತೆ. ಇದು ನಿಮಗೆ ಎಲ್ಲ ಟ್ಯೂಬ್ಲೆಸ್ ಟೈರು ಪ್ಲಸ್ ನಾವು ಪೌಡ್ರ್ ಕೋಟ್ ಪೇಂಟ್ ಮಾಡಿಸಿರ್ತೀವಿ. ಪೌಡ್ರ್ ಕೋಟ್ ಏನಕ್ಕೆ ಅಂದರೆ ನಮಗೆ ಮಾಮೂಲಿ ಪೇಂಟಲ್ಲಿ ಸ್ಕ್ರ್ಯಾಚಸ್ ಆಗೋದು, ಭಾಳ ಬೇಗ ತುಕ್ಕು ಬರೋದು ಪ್ರತಿಯೊಂದು ಆಗುತ್ತೆ. ಸೊ ಹಾಗಾಗಿ ನಾವು ಪೌಡ್ರ್ ಕೋಟ್ನ ನಾವು ಎಲ್ಲದಕ್ಕೂ ಕ್ಲ್ಯಾಂಪಿಗಾಗಿರ್ಬೋದು, ಈ ಸ್ಟ್ರಕ್ಚರ್ಗಾಗಿರ್ಬೋದು, ರಿಮ್ಮಿಗೆ ಕೂಡ ನಾವು ಪೌಡ್ರ್ ಕೋಟ್ ಮಾಡಿಸ್ತಾ ಇದ್ದೀವಿ. ಅದಾದಮೇಲೆ ನಮಗೆ ಇಲ್ಲಿ ಸ್ಮೋಕ್ ಗಾರ್ಡ್ ಅಂತ ಬರುತ್ತೆ. ಈ ಸ್ಮೋಕ್ ಗಾರ್ಡು ನಮಗೆ ಪ್ರೊಟೆಕ್ಷನ್ ಏನು ಅಂದರೆ, ನಮ್ಗೆ ಇಲ್ಲಿ ಇಂಜಿನ್ ಫಿಟ್ ಆದಾಗ ಸ್ಮೋಕ್ ಡೈರೆಕ್ಟಾಗಿ ನಾವು ಇಲ್ಲಿ ನಿಂತಾಗ ಡೈರೆಕ್ಟಾಗಿ ನಮ್ಮ ಮುಖಕ್ಕೆ ಹೊಡೆಯುತ್ತೆ. ಅದ್ರ ಬದಲು ಅದಕ್ಕೋಸ್ಕರನೇ ನಾವು ಇದನ್ನು ಸ್ಮೋಕ್ ಗಾರ್ಡ್ನ ನಾವು ಮಾಡಿದ್ದೀವಿ. ಸೊ ಅದನ್ನು ಸ್ವಲ್ಪ ಕರ್ವಾಗಿ ನಾವು ಬೆಂಡ್ ಮಾಡೋದೇನಕ್ಕೆ ಅಂದರೆ, ಆ ಕಡೆ ಈ ಕಡೆ ಸ್ಮೋಕ್ ಆರಾಮಾಗಿ ಡಿಸ್ಟ್ರಿಬ್ಯೂಟ್ ಆಗಿ ನಮ್ಮ ಮುಖಕ್ಕೆ ಬರದೇ ಇರೋ ಥರ ನಾವು ಇದನ್ನು ಬೆಂಡ್ ಮಾಡಿರ್ತೀವಿ ನಾವು. ಇದರಲ್ಲಿ ಮೇಜರ್ ಆಗಿ ಏನು ನಿಮಗೆ ವೇರ್ ಆ್ಯಂಡ್ ಟೇರ್ ಆಗಿರ್ಬೋದು ಯಾವುದೂ ಇರೋದಿಲ್ಲ. ಸೊ ಇದೇ ಥರನೇ ನಿಮಗೆ ಆರಾಮಾಗಿ ರೊಟೇಟ್ ಮಾಡಿಕೊಂಡು ಕಳೆ ಹೊಡೆಯೋ ಕೆಲಸನ ನೀವು ಆರಾಮಾಗಿ ಮಾಡ್ಕೊಬೋದು. ಅದಲ್ಲದೆ ಮುಂದ್ಗಡೆ ನೀವು ರೋಟ್ರನ್ನ ಫಿಟ್ ಮಾಡಿಕೊಂಡ್ರು ಕೂಡ ಈ ಥರ ರಿವರ್ಸಲ್ಲಿ ನಾವು ಎಳ್ಕೊಂಡು ಹೋಗ್ತಾ ಆರಾಮಾಗಿ ಕೆಲಸ ಮಾಡ್ಬೋದು. ಇದರಲ್ಲಿ ಮೇಯ್ನ್ ಏನು ಅಂದರೆ, ಈ ಟ್ರಾಲಿ ಹಾಕೊಂಡಾಗ ನಿಮಗೆ ಈ ಮೆಷಿನಿನ ವೆಯ್ಟು, ವೈಬ್ರೇಷನ್ನು, ಆಮೇಲೆ ನಿಮಗೆ ಅದು ಹೊಗೆ ತಾಗೋದು, ಸೈಡಿಗೆ ಸುಟ್ಟೋಗೋದು, ಆ ಥರದ್ದು ಯಾವುದು ನಿಮಗೆ ಈ ಸಮಸ್ಯೆ ಬರಲ್ಲ. ಮತ್ತು ಇನ್ನೊಂದೇನು ಅಡ್ವಾಂಟೇಜ್ ಏನಂದರೆ, ಕಳೆ ಹೊಡೆಯೋದು ನಮ್ಗೆ ಆಲ್ಮೋಸ್ಟ್ ಒಂದು 6ರಿಂದ 6.5 ಅಡಿ ದೂರದಲ್ಲಿರುತ್ತೆ. ನಾವು ಒಂದು 6.5 ಅಡಿ ಹಿಂದೆ ಇರ್ತೀವಿ. ಹಾರುವಂಥದ್ದು ಪ್ರಮಾಣ ಭಾಳ ಕಡಿಮೆ ಆಗುತ್ತೆ. ಪ್ಲಸ್ ಇದರಲ್ಲಿ ಏನು ಅಂದರೆ ಸ್ಕಿಲ್ಡ್ ಲೇಬರ್ ಬೇಕು ಅನ್ನೋದಿಲ್ಲಲ್ಲ. ಈಗ ಸ್ವಂತವಾಗಿ ಓನರ್ಗಳೇ ಯೂಸ್ ಮಾಡ್ಬೋದು, ಅದಿಲ್ಲ ಅಂದರೆ ಯಾರು ಹೆಂಗಸ್ರ ಕೈಲಿ ಬೇಕಾದ್ರೂ ಕೊಡ್ಬೋದು, ಅಥವಾ ಯಾವ ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ಏನು ಯಾವುದೇ ಥರದ್ದು ಸಮಸ್ಯೆ ಬರಲ್ಲ. ಯಾವುದೇ ಥರ ಇದನ್ನು ಕಲ್ತು ಮಾಡಬೇಕು ಅನ್ನೋದು ಏನೂ ಇಲ್ಲ. ಯಾರಿಗೂ ಮಿಷಿನ್ ಇರುತ್ತೋ ಅವರೇ ಈ ಟ್ರಾಲಿನ ಪರ್ಚೇಸ್ ಮಾಡಿಬಿಟ್ಟು ಅವರೇ ಫಿಟ್ ಮಾಡಿಕೊಂಡು ಅವರೇ ಆರಾಮಾಗಿ ಕೆಲಸ ಮಾಡ್ಬೋದು. ಯಾರಿಗೂ ಡಿಪೆಂಡ್ ಆಗಬೇಕಾಗಿದ್ದಿಲ್ಲ.
ನಾನು ದಿನದಲ್ಲೇ ಒಂದು 4 ಗಂಟೆ 5 ಗಂಟೆ ಕೆಲಸ ಮಾಡ್ತೀನಿ. ನನಗೇನು ಸ್ಟ್ರೈನ್ ಏನು ಆಗ್ತಿಲ್ಲ. ಮನೆಗೆ ಹೋದೆ, ನನಗೂ ಆರೋಗ್ಯ ಸುಧಾರಿಸ್ತಿತ್ತು. ಆಮೇಲೆ ನಾನು ವಾಕ್ ಹೋಗೋದು ಬಿಟ್ಟೆ. ನಾನು ವಾಕ್ ಹೋಗೋದು ಅದನ್ನೇ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ದಿನ ಬೆಳಗ್ಗೆ ಮುಂಚೆ 6 ಗಂಟೆಗೆ ವಾಕ್ ಹೋಗೋದನ್ನು 6:30ಗೆ ಕಾಫಿ ಕುಡಿದು ಅದೇ ಸ್ಟಾರ್ಟ್ ಮಾಡ್ತಿದ್ದೆ ಹೋಗಿ. ಒಂದು 4 ಗಂಟೆ ಹೊಡೆದೆ ಮತ್ತೆ ತಿಂಡಿ ಬಂದಿದ್ದೆ. ಹೀಗೆ ಈ ಥರ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದರಿಂದ ರೈತರಿಗೆ ಭಾರಿ ಉಪಕಾರ ಆಗುತ್ತೆ. ದಯವಿಟ್ಟು ಎಲ್ಲ ರೈತರುಗಳು ತಗೊಳ್ಳಿ. ಆಮೇಲೆ ತಗೊಳ್ಳೋ ಹೊತ್ತಿಗೆ ನೋಡಿ ತಗೊಳ್ಳಿ. ತುಂಬ ಜನ ಕ್ವಾಲಿಟಿ ಮೇಂಟೈನ್ ಮಾಡಲ್ಲ. ಕ್ವಾಲಿಟಿ ಮೇಂಟೈನ್ ಮಾಡ್ದಾನಂದರೆ ನೀವು ತಗೊಂಡೋಗಿ ಒಂದೇ ವರ್ಷದಲ್ಲಿ ಹಾಳಾಗ್ತದೆ. ಇದೆಲ್ಲ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ. ಈ ಮಿಷನ್ನು ಮತ್ತು ಈ ಟ್ರೈಲರ್ ಫಿಕ್ಸ್ ಮಾಡಿದ್ದನ್ನು ಅಡಿಕೆ ತೋಟ ಇದ್ದರೂ ಹಾಕ್ಬೋದು, ಹಣ್ಣಿನ ತೋಟ ಇದ್ದರೂ ಹಾಕ್ಬೋದು. ಮತ್ತು ಒಬ್ಬೊಬ್ಬರು ಮನೆಗಳ ಸುತ್ತ ಗಾರ್ಡನ್ನಲ್ಲಿ ಯೂಸ್ ಮಾಡ್ಬೋದು. ಗಾರ್ಡನಲ್ಲಿ ಹಳ ಇದ್ದರೆ ಯೂಸ್ ಮಾಡ್ಬೋದು. ಯಾರೊಬ್ರು ಲೇಡೀಸು ಸಹ ಮಾಡ್ಬೋದು ಕೆಲಸನ. ಇದನ್ನು ಮನೆ ಮನೆ ಮಂದಿ ಎಲ್ಲ ಕೆಲಸ ಮಾಡ್ಬೋದು. ಆಮೇಲೆ ಅದ್ರ ಜೊತೆಗೆ ನೀವು ಅಡಿಕೆ ತೋಟ, ಕಾಫಿ ತೋಟ, ಬಾಳೆ ತೋಟ, ಆಮೇಲೆ ಮತ್ತೆ ತೆಂಗಿನ ತೋಟ, ಯಾವ ತೋಟದಲ್ಲೂ ಇದ್ರೂ ಈ ಮಿಷನನ್ನು ಯೂಸ್ ಮಾಡ್ಬೋದು. ಒಂದೇ ಒಂದು ಬೆರಳಿನಲ್ಲಿ ಸಹ ನೀವು ಕೆಲಸ ಮಾಡೋದು. ಒಂದೇ ಬೆರಳಿನಲ್ಲಿ ಸುಮ್ಮನೆ ಹಿಡ್ಕೊಂಡ್ರೆ ಸಾಕು, ಅದನ್ನು ಯಾವ ಟೈಪ್ ಬೇಕಾದ್ರೆ ಅಡಿಕೆ ತೋಟದೊಳಗೆ ಹೊಡಿಬೋದು. ಅದ್ರ ಜೊತೆಗೆ ಬೈಲಲ್ಲಂತೂ ಇನ್ನೂ ಪರ್ಫೆಕ್ಟ್ ಆಗಿದೆ. ಆಮೇಲೆ ಉದಿ ಕಪ್ಪು ಇದ್ದಲ್ಲಿ ಭಾರಿ ಚೆನ್ನಾಗ್ತದೆ. ಉದಿನ ಭಾರಿ ಚೆನ್ನಾಗಿ ಹೊಡಿಬೋದು. ಉದಿ ನೀವು ಹೆರಿಯಕ್ಕೆ ಜನನೇ ಬಿಡೋದು ಬೇಡ, ಅದಕ್ಕೂ ಲೇಬರ್ ಉಳಿಸ್ಬೋದು ನೋಡಿ. ಇದರಲ್ಲಿ ಎಂಥ ಜಾಗದಲ್ಲಿ ಬೇಕಾದ್ರೆ ಹೊಡಿಬೋದು. ಎಷ್ಟೇ ದೊಡ್ಡ ಹಳ ಆದ್ರೂ ಅದಕ್ಕೊಂದು ಬ್ಲೇಡ್ ಬರುತ್ತೆ, ಆ ಬ್ಲೇಡ್ ಹಾಕೊಂಡ್ರೆ ಎಂಥ ದೊಡ್ಡ ಹಳನೂ ಸಹ ಹೊಡಿಬೋದು. ನಿಮ್ಗೆ ಯಾವುದೇ ಥರದ ಕೈಗೆ ಮೈಗೆ ಪೆಟ್ಟಾಗೋದಾಗ್ಲಿ ಏನೂ ಆಗೋದಿಲ್ಲ. ಈ ಟ್ರೈಲರ್ ಹಾಕೊಳ್ಳೋದ್ರಿಂದ ಹೆಗಲು ಮತ್ತು ಸೊಂಟ, ಬೆನ್ನು ಇಷ್ಟೂ ಸಹ ಉಳಿತದೆ. ಆ ಸ್ಪೈನಲ್ ಕಾರ್ಡ್ ಪೇನ್ ಇರಲ್ಲ. ಆಮೇಲೆ ಕುತ್ತಿಗೆ ನೋವು ಬರುತ್ತೆ, ಪ್ರತಿದಿನನೂ ಹಾಕ್ತಾ ಇದ್ರೆ ಕುತ್ತಿಗೆ ನೋವು ಬರುತ್ತೆ, ಅದು ಪ್ರಾಬ್ಲಮ್ ಮಾಡಿದೆ. ಎಲ್ಲ ಕಾಫಿ ಮತ್ತು ಅಡಿಕೆ ತೋಟದಲ್ಲಿ ಎಲ್ಲರೂ ಸಹ ಇದನ್ನು ಉಪಯೋಗಿಸಿ ಒಂದೊಂದು ಯೂಸ್ ಉಪಯೋಗ ಇಟ್ಕೊಂಡ್ರೆ ಇನ್ಕಮ್ ಜಾಸ್ತಿ ಆಗುತ್ತೆ, ಆಮೇಲೆ ಖರ್ಚು ಕಮ್ಮಿ ಆಗುತ್ತೆ. ಇದಕ್ಕೆ ಒಂದು ದಿನಕ್ಕೆ 3 ಲೀಟ್ರು ಪೆಟ್ರೋಲ್ ಖಾಲಿ ಆಗುತ್ತೆ. 3ರಿಂದ 3.5 ಲೀಟ್ರ್ ಪೆಟ್ರೋಲ್. ಅಲ್ಲಿಗೆ 300 ಚಿಲ್ಲರೆ ಆಯಿಲ್ ಸೇರಿ ಒಂದು 350 ರೂಪಾಯಿ ಖರ್ಚು ಬರ್ತದೆ. ನಾವು ಸ್ವಂತ ಕೆಲಸ ಮಾಡೋದ್ರಿಂದ ನಮಗೇನು ಖರ್ಚು ಬರಲ್ಲ. ಆಳಿನ ಲೇಬರ್ ಕೊಟ್ಟರೆ ಅವನಿಗೊಂದು 500 ರೂಪಾಯಿ ಕೊಡೋಣ. ಒಂದು ಲೇಬರಿಗೆ 500 ರೂಪಾಯಿ ಕೊಟ್ಟರೆ 500, 300, 800 ರೂಪಾಯಿ. ಒಂದು ದಿನಕ್ಕೆ 800 ರೂಪಾಯಿ ಖರ್ಚು ಬರ್ತದೆ. ಅಂದರೆ 300 ರೂಪಾಯಿ ಪರ್ ಅವರಿಗೆ ತಗೊಳ್ತಾರೆ. 6 ಗಂಟೆ 6 3 18, 1800, 1700, 1900, 2000 ರೂಪಾಯಿವರೆಗೂ ಖರ್ಚು ಬರ್ತದೆ. ನಾವಲ್ಲಿ ಖಾಲಿ ನಾವು ಎಲ್ಲ ಖರ್ಚು ಸೇರಿದ್ರೆ ಅವನಿಗೆ ಲೇಬರ್ಗೆ ಕೊಟ್ಟರೆ 800 ರೂಪಾಯಿ ಖರ್ಚು ಬರ್ತದೆ ಒಂದು ದಿನಕ್ಕೆ. ಅವನು ಕಮ್ಮಿ ಅಂದ್ರೆ 1ರಿಂದ 1.5 ಎಕರೆವರೆಗೆ 1 ಎಕರೆ ಮಿನಿಮಮ್ ಹೊಡಿತಾನೆ. ಎಂಥ ಒಬ್ಬ ಇದು ಮಾಡಿದ್ರೆ, ಯಾಕಂದ್ರೆ ಅವನಿಗೆ ಸುಸ್ತೇ ಆಗಲ್ಲಲ್ಲ. ಲೆಕ್ಸೆಟ್ರ್ ಕೊಡೋದು ಹೋಗ್ತಾ ಇರೋದು ಅಷ್ಟೇ, ಸುಸ್ತೇ ಆಗಲ್ಲ ಅವನಿಗೆ, ಯಾವುದೇ ಕಾರಣದಿಂದ ಸುಸ್ತು ಅನ್ನೋದೇ ಇರಲ್ಲ. ಹಾಗಾಗಿ ಅವನಿಗೆ ತುಂಬ ರೈತರಿಗೂ ಒಳ್ಳೆಯದು, ಅದು ರೈತರ ಜೊತೆ ಕೆಲಸ ಮಾಡೋಂಥ ಲೇಬರ್ಸನ್ನು ಉಳಿಸ್ಬೋದು ನಾವು. ಇದನ್ನು ಎಲ್ಲ ಪ್ರತಿಯೊಂದು ಮನೆಗೂ ತಗೊಳ್ಳಿ, ಉಪಯೋಗ ಆಗಲಿ. ಈ ಏನು ಎಕ್ಸ್ಲೇಟರ್ ಇದೆ ಅಷ್ಟೇ ಕೆಲಸ ಮಾಡೋದು. ಎಕ್ಸ್ಲೇಟರ್ ಏನಿದೆ, ಈ ಎಕ್ಸ್ಲೇಟರ್ ಏನಿದೆ ಇದು ಒಂದೇ ಕೆಲಸ ಮಾಡೋದು, ಬೆರಳು ಒಂದೇ ಒಂದು ಬೆರಳು ನಿಮಗೆ ಕೆಲಸ ಮಾಡೋದು. ಮತ್ತು ನೀವು ವಾಕ್ ಮಾಡೋಂಗೆ ವಾಕ್ ಮಾಡಿ ಎಷ್ಟು ನೀವು ಸ್ಪೀಡಾಗಿ ಹೋಗ್ತೀರೋ ಅಷ್ಟು ಸ್ಪೀಡಾಗಿ ಮಿಷನ್ ಹೊಡಿತಾ ಹೋಗ್ಬೋದು. ಒಂದೇ ಬೆರಳನ್ನು ಸಹ ಅದನ್ನು ಹ್ಯಾಂಡಲ್ ಮಾಡ್ಬೋದು. ಒಂದೇ ಬೆರಳು, ಯಾವುದೇ ಥರದ ಕೈಗೆ ನೋವಾಗಲಿ, ರಾತ್ರಿ ಮೈಕೈ ನೋವು ಬರೋದಾಗಲಿ ಏನಿಲ್ಲ, ಒಂದೇ ಒಂಚೂರು ಮೈಕೈ ನೋವು ಬರಲ್ಲ ಇದರಲ್ಲಿ. ಎಂಥ ಒಬ್ಬ ಕೆಲಸದಾರನು ಮಾಡ್ಬೋದು, ವಯಸ್ಸಾದವ್ರು ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಈ ಟ್ರೈಲರು ಚಕ್ರ ಇದೆಯಲ್ಲ, ಸಾಲಿಡ್ ಪೀಸ್ ಇದು. ಇದಕ್ಕೆ ಯಾವುದೇ ಕಾರಣದಿಂದ ಬ್ಲೋ ಇಲ್ಲ. ಆಮೇಲೆ ಅದಕ್ಕೆ ಇದು ಸವಿಯಲ್ಲವರಿಗೂ ಕೊನೆ ಪಕ್ಷ ಒಂದು ನಾವು ಸವಿಯೋದೊಂದು 4, 5, 6 ವರ್ಷ ಹೆಂಗೂ ಬರುತ್ತೆ ಟ್ರೈಲರ್. ಅಷ್ಟು ಗಟ್ಟಿಮುಟ್ಟಾಗಿ, ಅಷ್ಟು ಡ್ಯೂರಬಲ್ ಆಗಿ ಮತ್ತು ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ಕ್ವಾಲಿಟಿಲಿ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ಅವರು. ಅವತ್ತಿಂದನೂ ಅಷ್ಟೇ, ಇವತ್ತಿಂದ ಅಷ್ಟೇ, ವಿತ್ ಕ್ವಾಲಿಟಿಲಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ ಅವರು. ಇದು ನಮ್ಮ ಮಿಷನ್ ಇದು.
ಇದು ನಮ್ಮದು ಮಿಷನ್ ಇದು. ಇದ್ರ ಮೇಲ್ಗಡೆ ಹ್ಯಾಂಡ್ಲು ನಮ್ಮದೇ ಹ್ಯಾಂಡ್ಲ್ ಅದು ಅದು ಅಲ್ಲಿ ಕೂತಿರುತ್ತೆ. ಅದನ್ನು ತಂದು ಈ ಹ್ಯಾಂಡ್ಲು ಬೋಲ್ಟ್ ನಟ್ ಮುಖಾಂತರ ಕೂರಿಸಿದ್ದೇವೆ. ಇದು ನಂತರ ಇದನ್ನು ಅಷ್ಟೇ, ಇದು 4 ಬೋಲ್ಟ್ ಬಿಚ್ಚಿಬಿಟ್ರೆ, ಅದನ್ನು ಬಿಚ್ಚಿಬಿಟ್ರೆ ನೀವು ಹ್ಯಾಂಡ್ಲು ಕೈಯಲ್ಲೂ ಮಾಡ್ಬೋದು. ನಿಮ್ಮದೇ ಮಿಷನ್ನ ಅದನ್ನೇ ತಗೊಂಡು ಇದಕ್ಕೆ ಅಷ್ಟೇ ಫಿಟ್ ಮಾಡ್ಬಿಡೋದು. ನೀವೇನು ಅದಕ್ಕೋಸ್ಕರ ನೀವು ಸಪ್ರೇಟ್ ಮಾಡೋದಾಗಲಿ ಅಥವಾ ಅದಕ್ಕೆ ಮೆಕ್ಯಾನಿಕ್ ಹತ್ರ ತೊಗೊಂಡೋಗೋದು ಬೇಡ, ಏನು ಬೇಡ. ಎಲನ್ ಕೀ ಇದು, ಎಲನ್ ಕೀ ಹಾಕಿ ತೆಗೆದುಬಿಟ್ರೆ ನೀವು ಎಲನ್ ಕೀ ಇದನ್ನು ಟೈಟ್ ಮಾಡ್ಬೋದು. ಮತ್ತು ಇದು ಲೂಸ್ ಮಾಡಿಬಿಟ್ರೆ ಸರಿ, ಲೂಸ್ ಮಾಡೋದು ಟೈಟ್ ಮಾಡೋದು, ಎಷ್ಟು ಬೇಕಾ ಟೈಟ್ ಮಾಡಿ ಅದನ್ನು ಎಲನ್ ಕೀನ ಹಾಕೋದು. ಇದು ಇದಕ್ಕೆ ಸ್ಪ್ಯಾನರ್ ಹಾಕಿ 2 ನಟ್ 4 ನಟ್ ಬಿಚ್ಚಿಬಿಟ್ರೆ ಸ್ಪೇಸ್ ಇದೆ. ಮನೆಗೆ ಇದನ್ನು ನೀವು ಟ್ರೈಲನ್ನು ಕಾರ್ನಲ್ಲೇ ಬಂದರೆ ಹಿಡ್ಕೊಂಡು ಹೋಗ್ಬೋದು. ಕಾರ್ನಲ್ಲಿ ಬಂದರೆ ಹಿಡ್ಕೊಂಡೋಗಿ ಇದನ್ನು ತಗೊಂಡು ನಿಮ್ಮ ಮಿಷನ್ನಿಗೆ ಫಿಟ್ ಮಾಡ್ಕೊಬಿಡ್ಬೋದು. ಎಷ್ಟು ಬೇಕಾದ್ರೂ ಮುಂದಕ್ಕೆ ಮಾಡ್ಬೋದು, ಎಷ್ಟು ಬೇಕಾದ್ರೂ ಹಿಂದಕ್ಕೆ ಮಾಡ್ಬೋದು. ಆಮೇಲೆ ಎಲ್ಲದಕ್ಕಿಂತ ಇದೊಂದು ತಗಡು ಕೊಟ್ಟಿದ್ದಾರಲ್ಲ, ಇದು ತುಂಬ ಬೆನಿಫಿಟ್ ಆಗಿದೆ. ಒಂದು ಏನು ಆಗ್ತಿದೆ ಅಂದರೆ, ಈ ತಗಡು ಈ ಹೊಗೆ ಬಂದಿದ್ದು ಸೈಡಿಗೆ ಹೋಗ್ತದೆ, ಯಾವುದೇ ಕಾರಣದಿಂದ ಮುಖಕ್ಕಾಗಲಿ ಮೈಗಾಗ ಬರಲ್ಲ. ಇನ್ನೊಂದು ಏನಾಗುತ್ತೆ ಗೊತ್ತಾ, ಈ ನಾವು ಮೋಟ್ರ್ ಆಫ್ ಮಾಡಿದ ತಕ್ಷಣ ಸೊಳ್ಳೆಗಳೆಲ್ಲ ಬಂದು ನಮ್ಮ ಮುತ್ಕೊಂತವೆ. ಆ ಸೊಳ್ಳೆ ಸಹ ಹತ್ರ ಬರಲ್ಲ. ಈ ಹೊಗೆ ಸುತ್ತ ಬಂದು ನಮಗೆ ಕವರ್ ಆಗುತ್ತಾ, ಆವಾಗ ಸೊಳ್ಳೆ ಸಹ ಹತ್ರ ಬರಲ್ಲ. ಈಗ ವಾಕ್ ಹೋಗೋದು ಬಿಟ್ಟಿದ್ದೀನಿ ನಾನು. ವಾಕ್ ಹೋಗೋದು ಬಿಟ್ಟಿದ್ದು ಯಾಕಂತ ಹೇಳಿದ್ರೆ, ಇದೇ ವಾಕ್ ಆಗುತ್ತೆ ನಮಗೆ. ಆಮೇಲೆ ನಮ್ಮ ತೋಟ ಕ್ಲೀನ್ ಆಗುತ್ತೆ. ಅರ್ಧದಿಂದ ಮುಕ್ಕಾಲು ಗಂಟೆ ನಾವು ರೋಡ್ನಲ್ಲಿ ವಾಕ್ ಮಾಡೋದಕ್ಕಿಂತ ಇದನ್ನು ಹಿಡ್ಕೊಂಡು ನಾವು ವಾಕ್ ಮಾಡಿದ್ರೆ ಅಷ್ಟೇ ಮುಗಿದೋಗ್ತದೆ ನಮ್ಗೆ. ಅಷ್ಟು ಚೆನ್ನಾಗಿ ಬರ್ತವೆ. ಆಮೇಲೆ ತೋಟದಲ್ಲೂ ಅಷ್ಟೇ, ಅಷ್ಟು ನೀಟಾಗಿ ಒಂದು ಚೂರು ಹಳ ಅಂದರೆ ಟಾರ್ ರೋಡ್ ಮಾಡ್ದಂಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಇದ್ರಲ್ಲಿ ಮಾಡ್ಬೋದು, ಏನೂ ಸಮಸ್ಯೆ ಆಗಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಎಲ್ಲ ರೈತರು ತಗೊಳ್ಳಿ, ಒಳ್ಳೆಯದಾಗಲಿ.
ಕೊಪ್ಪಕ್ಕೆ ಬಂದು ಬೇಕಾದ್ರೂ ತೊಗೊಂಡೋಗ್ಬೋದು, ಅಥವಾ ನಾವು ಆಲ್ ಓವರ್ ಇಂಡಿಯಾ ನಾವು ಎಲ್ಲ ಕಡೆನೂ VRL ಮುಖಾಂತರ ನಾವು ಡೆಲಿವರಿ ಕೊಡ್ತೀವಿ. ನಾವು ಈಗ ಯಾವುದೇ ಸೈಡ್ ಪ್ಯಾಕ್ ಬ್ರಷ್ ಕಟ್ರಿಗಳಿಗೂ ನಮ್ಮ ಟ್ರಾಲಿನ ಫಿಟ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಹತ್ರ ಏನಾದರೂ ಬ್ಯಾಕ್ ಪ್ಯಾಕ್ ಇತ್ತು, ಅದನ್ನು ಕನ್ವರ್ಟ್ ಮಾಡಿ ನಾವು ಟ್ರಾಲಿಗೆ ಹಾಕೊಬೇಕು ಅಂದರು ಆ ಕನ್ವರ್ಷನ್ ಕಿಟ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಆ ಕಿಟ್ಟನ್ನ ಪ್ಲಸ್ ನೀವು ಟ್ರಾಲಿನ ನೀವು ಪರ್ಚೇಸ್ ಮಾಡ್ಬೋದು. ಅಕಸ್ಮಾತ್ ಈಗ ನೀವು ಫೋನ್ ಮಾಡಿದಾಗ ನಾವು ಎತ್ತಲಿಲ್ಲ ಅಂತಾದರೆ ದಯವಿಟ್ಟು ನಾವು ಯಾವ ನಂಬರ್ ಕೊಟ್ಟಿರ್ತೀವಲ್ಲ ಅದೇ ನಂಬರು ನಮ್ಮದು ವಾಟ್ಸಪ್ ನಂಬರ್ ಆಗಿರುತ್ತೆ. ನೀವು ಬರೀ ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ಉಳಿದಿದ್ದ ಕಂಪ್ಲೀಟ್ ಡೀಟೇಲು ನಿಮಗೆ ವಾಟ್ಸಪ್ಪಲ್ಲಿ ನಾವು ಕಳಿಸ್ಕೊಡ್ತೀವಿ.